ನೋಡ್ರಿ ಅವ್ರಿಬ್ರದ್ದು ಕೆಲಸ ಮಾಡೋ ಸ್ಟೈಲ್ ನೋಡ್ರಾಗ. ಅದನ್ನ ದೇವ್ರಿಗೆ ಒಂದೇ ಬೇಡ್ಕೋತೀನಿ ರೀ, ಏನಂದ್ರೆ ನಮ್ಮ ಮಮ್ಮಿ ನಮ್ಮ ಪಪ್ಪ ಯಾವಾಗ ಭೀ ಚಂದ ಇರ್ಬೇಕು, ಖುಷಿ ಖುಷಿಯಾಗಿರ್ಬೇಕು. ಅವ್ರಿಗೆ ದೇವರ ಒಳ್ಳೆಯ ಆಯುಷ್, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡ್ಬೇಕಂತ ಬೇಡ್ಕೋತೀನಿ ನೋಡ್ರಿ. ನಮ್ಮ ತಂದೆ ತಾಯಿ ಇರತನಾನೇ ಅಲ್ರಿ, ಹೆಣ್ಮಕ್ಳೇ ಅಲ್ಲಿ ಗಂಡಸು ಮಕ್ಕಳ ತಂದೆ ತಾಯಿ ಇರತನೇ ಧಿಮಾಕ್ ಮಾಡ್ತಾರೆ. ಆಮೇಲೆ ತಂದೆ ತಾಯಿ ಇರಲಿಲ್ಲ ರೀ, ಅವ್ರಿಗೆ ಯಾರೂ ಕೇಳಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಆರತಿ ಭಾಬಿ ನೋಡ್ರಿ ಫ್ರೆಂಡ್ಸ, ಕೇಕ್ ಕೊಟ್ಟು ಕಳ್ಸ್ಯಾರ. ನಿನ್ನೆ ಅವರು ಫಾದರ್ಸ್ ಡೇ ಸಲುವಾಗಿ ಕೇಕ್ ಮಾಡಿರಂತ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs.
ಶುಭೋದಯ, good morning, welcome to Ambika Santosh kutumba blogs.
ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ರಿ ಫ್ರೆಂಡ್ಸ. ಸೊ ಈಗ ನೋಡ್ರಿ, ಈಗ ಜಲ್ದಿ ಜಲ್ದಿ ಎಲ್ಲ ಕೆಲಸಗಳು ಮಾಡ್ಕೋಬೇಕು, ಎಲ್ಲ ಮಾಡಬೇಕು. ತೋ ಇವತ್ತಿನ ಬ್ಲಾಗ್ನಾಗ ಏನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿದ್ರೆ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಆ್ಯಂಡ್ ನಿನ್ನಿದ ಬ್ಲಾಗ್ ನಿಮ್ಮೆಲ್ಲರಿಗೆ ಹೆಂಗೆ ಅನ್ನಿಸ್ತು? ಏಕ್ದಮ್ ಸಿಂಪಲ್ ಆಗಿ ಸ್ವೀಟಾಗಿ ಒಂದು ಮಿಡಲ್ ಕ್ಲಾಸ್ ಕುಟುಂಬದವರಿಗೆ ಹ್ಯಾಂಗೆ ಸೆಲೆಬ್ರೇಷನ್ ಮಾಡಬೇಕು ಹಂಗೆ ನಾವು ಮಾಡೀವಿ ನೋಡ್ರಿ. ರೊಕ್ಕ ಇದ್ದಾಗ ಹ್ಯಾಂಗೆ ಮಾಡಬೇಕಿತ್ತು ಹಂಗೆ ಮಾಡೀವ್ರಿ. ಈಗ ರೊಕ್ಕ ಇರ್ಲಾರ್ದ ಹ್ಯಾಂಗೆ ಸೆಲೆಬ್ರೇಷನ್ ಮಾಡಬೇಕು ಹಂಗೆ ಮಾಡ್ಲತ್ತೀವಿ. ಯಾಕಂದ್ರೆ ಸಮಯ ಸಮಯ ಸಂದರ್ಭ ತಕ್ಕಂತೆ ನೋಡ್ರಿ ಮನುಷ್ಯ ನಡಿಬೇಕು.
Mummy ಕಲಿಯುಗ.
ಅದ ಅಂತ ಕುಣಿಬಾರ್ದು, ಇಲ್ಲ ಅಂತ ಕೇಸಿಂದ್ರ ಅಳಬಾರ್ದು. ತೋ ಎಲ್ಲದಕ್ಕೆ ಬ್ಯಾಲೆನ್ಸ್ ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೇಕ್ರಿ. ಇದೇ ನಿಜವಾದ ಜೀವನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮೆಲ್ಲರಿಗೆ ನಮ್ಮ ಕುಟುಂಬ ಹೆಂಗೆ ಅನ್ಸ್ಲತ್ತ, ನಮ್ಮ ಫ್ಯಾಮ್ಲಿ ಹೆಂಗೆ ಅನ್ಸ್ಲತ್ತ ಅಂತ ಅದು ಭೀ ನನಗೆ ನೀವೆಲ್ಲರೂ ಹೇಳ್ರಿ. ಆ್ಯಂಡ್ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ, ನಿಮ್ಗೊಂದು ಮಾತು ಹೇಳೋದದ ರೀ. ನಾನು ನೋಡ್ರಿ ಈಗ ಬಡ ಬಡ ಒಂದಿಷ್ಟು ಈಗ ಚಿತ್ರಾನ್ನ ಮಾಡ್ಕೊಳಕತ್ತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ರೈಸ್ ಇಟ್ಟೀನಿ ಪಟ್ ಅಂತ ಕೇಸಿಂದ್ರ. ಈಗ ಇಲ್ಲಿ ಎಣ್ಣೆನೂ ಗರಂ ಆಲತ್ತದ. ನಿನ್ನೆ ಇದು ಮಾಡ್ಕೊಂಡಿದ್ವಲ್ರಿ ನೆಗೆಟ್ಸ್ಗಳು, ಅದಕ್ಕೆ ಈಗ ಬಡ ಬಡ ಈಗ ಒಂದಿಷ್ಟು ಈಗ ಚಿತ್ರಾನ್ನ ಮಾಡ್ಕೊಂಡು ಇಲ್ಲಿ ನೋಡ್ರಿ ರಾತ್ರಿ ಹಿಡ್ದು ಭಾಂಡೆಗಳು ಮೆರ್ಲಿತಾವ. ಈಗ ಬಡ ಬಡ ಬಿಸಿಗ ಭಾಂಡನೂ ತೊಳ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್ನ. ಇಬ್ರು ಸಾಬರ್ ತೆಳಗ ಆಟ ಆಡ್ಲತ್ತಾರ. ಹಾಗಾರಿ ಓ ಹೀರೋ, ಓ ಓ ಅವ ಎಲ್ಲನ ಅವ ನಿನ್ ಜೊತೆನೇ ಇದೀನಲ್ಲ, ಕರಿ ಅವನಿಗೆ. ಆಯ್ತು ಈಗ ಊಟ ರೆಡಿ ಅಲ್ಲತ್ತದ, ಬರ್ರಿ ಇಬ್ರು ಜಲ್ದಿ ಸ್ನಾನ ಅದು ಮಾಡಕತ್ತೀರಿ. ಅದೆಲ್ಲ ಇದು ಮೌಸಮ್ ಚಂದ, ಅದಕ್ಕೆ ಪಾರ್ಗಳು ಸ್ವಲ್ಪ ಆಟ ಆಡಕತ್ತಾರ ನೋಡ್ರಿ ಫ್ರೆಂಡ್ಸ್. ತ ಬಾ ಜಲ್ದಿ ಬಾ. ಇಲ್ಲಿ ನೋಡ್ರಿ ನಮ್ಮ ಚಿಕ್ಕಣ್ಣ ಹೇಳೇನ್ರಿ ಕೊತ್ತಂಬರಿ ಮತ್ತಂದ್ರೆ ಮೆಣ್ಸಿಕಾಯಿ ತಗೊಂತಿಗೆಸೇನ್ರ ನಮ್ಮ ಚಿಕ್ಕಣ್ಣ ತಗೊಂಡ್ ಹೊಂಟಾನ. ತಗೋ ಅವ್ರು ಬಲ್ಲಿದಾಗ ಎಕಡ್ ನೋಡ್ತೇವ್ರ, ಎಕಡ್ ಹಾಕ್ಲತ್ತಾರ. ಹ್ಞೂ ನೀ ತಗೋ ನೀ. ನೈ ನೈ ಭಯ್ಯ ಬಸ್ ಹಿಡಿ ಈಗ.
ಮಮ್ಮಿ ಈಗ ಎಲ್ಲ ಬಾಂಡೆ ತಿಕ್ಲತ್ತಾಳ.
ಹ್ಞೂ ಬಾಣ ಮಾತ್ರ ಜಗ್ಗಿ ಅವ್ರಿ ಫ್ರೆಂಡ್ಸ್, ಏನು ಸಂಜೆ ಹಿಡಿದು ಮೆರಿಲಿಕತ್ತಾವ. ಈಗ ಸರ ಸರಾಗಿ ಭಾಂಡೆ ತೊಳ್ಕೊಂಡು ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ ರೀ. ಶೆಕಿ ಶೆಕಿ ಹತ್ಲಕತ್ತಾವ ಒಂದ್ಸವ. ಸೊ ಏನೋ ಅಲ್ಲಿ ಸವ ಆಯ್ತು, ಬಡ ಬಡ ಈಗ ಅನ್ನನೂ ರೆಡಿ ಆಗಲಿ. ಈಗ ಇಬ್ಬರು ಸಾಬರ್ದು ಸ್ನಾನನೂ ಆಗ್ಬಿಟ್ಟದ. ಈಗ ಬಡ ಬಡ ಈಗ ಇಷ್ಟು ಮಾಡ್ಕೊಂಡು ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಚಿತ್ರಾನ್ನ ರೆಡಿ ಆಗ್ಯದ. ಈಗ ಬರ್ರಿ ಊಟ ಮಾಡಾಮಿ. ಮಸ್ತ್ ಉಪ್ಪಿನಕಾಯಿ ಮತ್ತಂದ್ರೆ ಚಿತ್ರಾನ್ನ ನೋಡ್ರಿ ಮಧ್ಯಾಹ್ನ ಊಟ ನಮ್ದು. ನೋಡ್ರಿ ನಮ್ದು ಇಬ್ರು ಸಾಬರ್ ಈಗ ಟ್ಯೂಷನ್ಗೆ ಹೋಗ್ಬಿಟ್ಟಾರ. ಊಟದು ಆದ್ವಾಕ ಏನು ಮಾಡಿದ್ವಿ, ಮೂರು ಜನ ಮಕ್ಕೊಂಡ್ಬಿಟ್ಟಿದ್ವಿ. ಫುಲ್ಲು ಸುಸ್ತಾಗ್ಲತ್ತಿದ್ರಿ. ಬೆಳಗ್ಗೆ ಸ್ವಲ್ಪ ಜಲ್ದಿನೇ ಎದ್ಬಿಟ್ಟಿದ್ವಿ. ಹಂಗಂತ ಕೇಸಿಂದ್ರ ಒಂಥರ ಏನು ನಿನ್ನೆ ಪೂರ ಏನೇನು ಮದುವೆ ಮಾಡ್ದಂಗೆ ಆಗ್ಬಿಟ್ಟದ್ರಿ ನಂಗೆ. ಯಾಕಂದ್ರೆ ನೋಡ್ರಿ ನಂಗೆ ಕಂಟಿನ್ಯೂ ಕೆಲಸ ಮಾಡೋದು ನಂಗೆ ಕೈಲಿ ಬಿಲ್ಕುಲ್ ಆಗಲ್ಲ ರೀ ಫ್ರೆಂಡ್ಸ. ಸೊ ನಾ ಯಾವಾಗ ನೀವು ನೋಡಿರ್ಬೇಕು, ನಾನು ನಿಂತು ಕೂತು ನಿಂತು ಕೂತು ಯಾವಾಗ ಕೆಲಸಗಳು ಮಾಡ್ತೀನಿ. ಸೊ ನಿನ್ನೆ ಜ ಚಂದನ ಕಡಿ ಕಡಿ ಕುಂತಿದ್ದೆ, ನನ್ನ ಟೊಂಕ ಇಲ್ಲಿ ಬ್ಯಾನ್ ಅಲ್ಲಕತ್ತೈತ್ರಿ ಒಂದು ಸಲ. ತೋ ಬಂದ್ರೆ ಕಾಣಿಸ್ತದ್ರಿ ಇಬ್ರು. ತೋ ಫ್ರೆಶ್ ಅಪ್ ಆಗಿನಿ, ಎಲ್ಲ ಆಗಿನಿ. ಇವ್ರು ಟ್ಯೂಷನ್ಗೆ ಹೋಗಿ ಬಂದಾರ ನೋಡ್ರಿ ಇಬ್ರು. ಅದು ಬ್ಲಾಗೇ ಮಾಡಿದ್ದಿಲ್ಲ ನಾನು. ಬಂದಾರ ನೋಡ್ರಿ ಈಗ. ಮಿಕ್ಕು ಅವ ಎಲ್ಲ ಯಾಕ ಎಲ್ಲ
ಹಾ ಹಾ ಮಂದಿರ್ ಆಡ್ಲಕ್ ಹೋಗೋಣ.
ದನ ಆಡಕ್ರೆ ಅವ ಹೋಗಿಲ್ಲ. ಬ್ಯಾಗ್ ತಗೊಂಡ್ರೆ ಆಡಕರೆ ಅವ ಹೋಗಲ್ಲ.
ಜಾದೂ ಮಂತ್ರ ಕಲಿ ಕಲಂತರ್ ಛೂ, ಅಂತರ್ ಮಂತರ್ ಕಾಲಿ ಕಲಂತರ್ ಛೂ ಛೂ. देखा हमारा my magic.
ಹಾ.
ಫ್ರೆಂಡ್ಸ್, ಈಗ ಮಮ್ಮಿ ಏನ್ ಮಾಡ್ಲತ್ತಾಳ ಅಂದ್ರ ಏನದ ಮಮ್ಮಿ? ಕಡ್ಲಿ ಹಿಟ್ಲ?
ಹ್ಮ್ ಇದು ಕಡ್ಲಿ ಹಿಟ್ಟ ಇದ್ರಾಗ ಸೋಸ್ಕೊಳಕತ್ತೀನಿ. ಯಾಕಂದ್ರ ನಾ ಮಾಡ್ಲಕತ್ತೀನಿ ರೀ ಕಡಿ. ಇಲ್ಲಿ ಡೆಲ್ಲಿದಾಗ ಏನ್ ಕಡಿ ಮಾಡಲ್ರಿ ಅದು. ಅದ್ರಾಗ ಈಗ ಮಜ್ಜಿಗೆ ಹಾಕಿಸಿಂದ ಅದಕ್ಕ ಸ್ವಲ್ಪ ಹೊತ್ತ ಮಿಕ್ಸ್ ಮಾಡ್ಕೇಸಿ ಇಡ್ತೀನಿ. ಆಮೇಲೆ ಇದಕ್ಕ ಪಾಣೆ ಹೊಡ್ಕೋತೀನಿ ನೋಡ್ರಿ. ಇದ್ರಾಗ ಏನ್ ಕೊತ್ತಂಬರಿ ಬೀಜ ಇರ್ತಾವಲ್ಲ ಅವು, ಮತ್ತ ಮೆಂತೆ ಬೀಜ, ಮತ್ತಂದ್ರ ಮೆಣಸಿನ್ಕಾಯಿ,
ತೋ ಮಮ್ಮಿ, ಅದು ಅದು ಹಾಕಲ್ಲ ಪಕೋಡೆ, ಬಜ್ಜಿ ಬಜ್ಜಿ.
ಅದೇ ಎಲ್ಲ ಪೂರಾ ಕುದ್ದ ಬಳಕ ಎಲ್ಲ ಮಸಾಲೆ, ಅಂದ್ರೆ ಮಸಾಲೆ ಮೀನ್ಸ್ ಇದ್ರಾಗ ಉಳ್ಳಾಗಡ್ಡಿ ಟೊಮೆಟೊ ಬೆಳ್ಳುಳ್ಳಿ ಹಾಕೋರ್ ಹಾಕ್ತಾರ್ರಿ. ನಾ ಈ ಕಡೆ ನಾನಂತೂ ಹಾಕಂಗಿಲ್ರಿ. ನನಗೆ ಹೆಂಗ್ ಬರ್ತದ ನಾ ಆ ರೀತಿ ಮಾಡ್ತೀನಿ ನೋಡ್ರಿ. ತೋ ಬರೀ ನಿನ್ನೆ ಇನ್ನ ಬಜ್ಜಿ ಹಂಗೆ ಕೂತಾವ, ಫ್ರಿಜ್ನಾಗ ಎತ್ತಿಟ್ಬಿಟ್ಟಿದೆ ನಾನು. ತೋ ಈಗ ಬಡ ಬಡ ಅದ್ರದ್ದು ಈಗ ಕಡಿ ಮಾಡ್ಬಿಡಮ್ರಿ. ಓಕೆ ಚಿಕ್ಕು?
ಎಸ್.
ಇಲ್ಲಿ ನೋಡಿ ಚಪಾತಿ ಹಿಟ್ನು ನಾದಿಟ್ಟಿನಿ. ನಮ್ಮ ಚಿಕ್ಕಣ ಫೋಕಸಿಂದ ನೋಡ್ರಿ ಮೊಸರು ಮತ್ತಂದ್ರ ಹಾಲ ಬಿಸ್ಕಿಟ ಎಲ್ಲ ತಗೊಂಬಂದಾನ. ತೋ ಈಗ ಜಲ್ ಜಲ್ದಿ ಮಾಡಮ್ರಿ ಅಡ್ಗೆ ಅದು. ನಿಮ್ಮ ಪಪ್ಪನೂ ಹೊಂಟಾರ.
ಕ್ಯಾಶ್ ಇದ್ದಿದ್ದಿಲ್ಲ, ಅದಕ್ಕೆ ನಮ್ಮ ಮಮ್ಮಿಗಂದ ಫೋನ್ ಕೊಡು ಮಮ್ಮಿ, ಫೋನ್ ಪೇನೆ ಮಾಡ್ತೇನೆ.
ಹ್ಮ್ ಇತ್ತನ ದೊಡ್ಡವ ಆಗ್ಯಾನ್ರಿ, ದುಕಾನ್ಕೆಲ್ಲ ಫೋನ್ ಎಲ್ಲ ತಗೊಂಡ್ ಹೋಗ್ಲಕತ್ತಾನ, ತಾನೇ ಎಲ್ಲ ಮಾಡಕತ್ತಾನ. ಸೊ ಮಕ್ಕಳು ದೊಡ್ಡವ್ರ ಆದಂಗ ಅವ್ರಿಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಗೊತ್ತಾಗ್ಬೇಕು, ಹೌದಿಲ್ಲ? ಜಿಮ್ಮೆದಾರಿ ಅನ್ನೋದು ಕೊಡ್ಬೇಕು ಅವ್ರಿಗೂ.
ಫೋನ್ ಐತಂದ್ರಿ ಮಮ್ಮಿ.
ಫೋನ್ ಐತಂದ್ರೆ ನಿನಗೆ ಗುದ್ತೀನಿ. ನಾನು ನೋಡ್ರಿ ಈಗ ಚಪಾತಿ ಹಿಟ್ಟು ಅದ ಇತ್ತು, ಮತ್ತಂದ್ರ ಪಲ್ಯ ಸಲುವಾಗ ಕಡಿ ಮಾಡೋ ಸಲುವಾಗ ಎಲ್ಲ ನೆನೆನೂ ಇಟ್ಟೀನಿ. ಬಟ್ ಇವ್ರಿಬ್ರು ನೋಡ್ರಿ ಬರ್ತಾರ ಟ್ಯೂಷನ್ನಿಂದ ಬ್ಯಾಗ್ ಇಟ್ಟು ಬಿಡ್ಲತ್ತಾರ. ಇವತ್ತ ನಾಳೆ ಫುಲ್ ಆಟ ಆಡಕ್ ಹೋಗ್ಲಕತ್ತಾರ. ನಾನು ಅಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗ್ಲಕ್ಕ ಇನ್ನೂ ಒಂದು ಹತ್ತು ಇಪ್ಪತ್ತು ದಿನ ಉಳ್ದವ, ಸೊ ಮಾಡಲಕ್ ಬಿಡು ಅಂತ ಕೆಸೆ ಒಂದ್ ತಾರೀಕು ಸಾಲಿಗೆ ಹೋಗ್ಬೇಕ್ರಿ ಅವರು. ಈಗ ಆ್ಯಕ್ಚುಲ್ದಾಗ ಡೆಲ್ಲಿದಾಗ ಸಾಲಿ ಸುಟ್ಟಿ ಅವ ರೀ ಫ್ರೆಂಡ್ಸ. ಪೂರಾ ಉದಮ್ ಉದಮ್ ಮಾಡಿ ಇಟ್ಬಿಡ್ತಾರೆ ನೋಡ್ರಿ ಮನಿ. ಆ್ಯಂಡ್ ನಿಮ್ಗೊಂದು ಮಾತು ಹೇಳ್ಬೇಕಂತಲತ್ತಿದಲ್ರಿ, ಅದು ಏನು ಏನು ಸುದ್ದಿ ಅಂತ ಕೇಸಿಂದ ಈಗ ಹೇಳ್ತೀನಿ ರೀ, ಕೇಳ್ರಿ ಫ್ರೆಂಡ್ಸ, ಓಕೆನಾ? ಭಾಳಷ್ಟು ಜನ ಕ್ವಶನ್ಗಳಿತ್ತು, ಸೊ ಅದಕ್ಕೋಸ್ಕರ.
ಏನು ಹೇಳ್ಬೇಕ್ರಿ, ಎಲ್ಲಿ ನಿಂತು ಹೇಳ್ಬೇಕು ಅನ್ನೋದೇ ಏನೂ ಅರ್ಥ ಆಗಲ್ಲ. ಬಟ್ ಅಂದ್ರೆ ಭೀ ಹೇಳತ್ತೀನಿ ರೀ, ಭಾಳಷ್ಟು ಜನ ಕೇಳಕತ್ತಿದ್ರಿ, ನಿನ್ನೆ ಫಾದರ್ಸ್ ಡೇ ಇತ್ತಲ್ರಿ, ತೋ ನಿಮ್ಮ ಪಪ್ಪವ್ರ ಫೋಟೋ ಹಾಕಿರಿ, ಬಟ್ ಆ ಮುಖ ಯಾಕೆ ತೋರಿಸಿಲ್ಲ, ತೋರಿಸ್ರಿ ಪ್ಲೀಸ್ ಅಂತ ಕೆಸಿನ. ತೋ ನಂಗೂ ಭಾಳ ಖುಷಿ ಅದ ರೀ ಫ್ರೆಂಡ್ಸ, ನಮ್ಮ ಪಪ್ಪರಿಗೆ ತೋರಿಸ್ಬೇಕು, ಎಲ್ಲರಿಗೆ ಇಂಟ್ರಡ್ಯೂಸ್ ಮಾಡಿಕೊಡ್ಬೇಕು, ನನ್ನ ಫ್ಯಾಮ್ಲಿಗೂ ಇಂಟ್ರಡ್ಯೂಸ್ ಮಾಡಿಕೊಡ್ಬೇಕು. ಆದ್ರೆ ನಾ ಮಾಡಿದ್ದು ಒಂದೇ ಒಂದು ತಪ್ಪಿಗೆ ತಪ್ಪರ ಎಲ್ಲರಿಗೆ ತಪ್ಪು ಅನಿಸ್ತದೆ, ಬಟ್ ನನಗೆ ತಪ್ಪು ಅನ್ಸಂಗಿಲ್ಲ. ಯಾಕಂದ್ರೆ ನಾನು ಇಷ್ಟಪಟ್ಟು ಮದುವೆಯಾಗಿನ ಎಲ್ಲರಿಗೆ ಗೊತ್ತದ, ಹೌದಲ್ರಿ. ಸೊ ಸಂತೋಷ್ ಅವ್ರದ್ದು ಸೈಡೇ ಬೇರೆ ಅದ ರೀ, ನಮ್ಮ ಸೈಡೇ ಬೇರೆ ಅದ ರೀ, ನಮ್ಮ ಕಾಸ್ಟ್ ಬೇರೆ ಅದ ಬೇರೆದದ, ನಮ್ಮ ಭಾವನೆಗಳು ಎಲ್ಲ ಬೇರೆ ಬೇರೆ ಅವ ರೀ ಫ್ರೆಂಡ್ಸ್. ಎಲ್ಲನೂ ಒಂಥರ ಅಂತಾರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ಗಳವ ಅಂತಂತಾರಲ್ರಿ. ಸಂತೋಷ ಆ್ಯಕ್ಚುಲ್ದಾಗ ಅಂಬಿಗರ ಅರ ರೀ, ಅವ್ರು ತಳವಾರ ಅರ ರೀ, ನಾವು ಜಾದವ್ನ ಲಂಬಾಣಿ ಇದ್ದೀವಿ ರೀ ಫ್ರೆಂಡ್ಸ. ತೋ ನನಗೆ ನಮ್ಮ ಮಮ್ಮಿ ಪಪ್ಪಕ್ಕಿಂತ ಜಾಸ್ತಿ ನಮ್ಮೋರು ತಮ್ಮೋರು ಅನ್ನೋರು ಇರ್ತಾರಲ್ರಿ, ಅವ್ರು ಭಾಳ ಟೋಂಟ್ ಹೊಡಿತಾರೆ ನನಗೆ. ಇನ್ನ ಏನು ಉಳ್ಸಿದಿ, ಎಲ್ಲ ಇಜ್ಜತ್ ತೆಗೆದ್ರಿ ಬಿಟ್ಟಿದ್ದು, ಎಲ್ಲನೇ ಮಾಡಿಬಿಟ್ಟಿದಿ, ಅವ್ರ ಮುಖ ತೋರಿಸಿ ಅವರಿಗೆಲ್ಲ ತೋರಿಸಿ ಏನು ಮಾಡೋದದ ನಿನಗಂತ ಕೇಸಿನ. ತೋ ನಾರೇ ಅವ್ರ ಮಗಳಿದ್ದೀನಲ್ರಿ, ಹ್ಞೂ ಮಂದಿ ಹೇಳಿದ್ರಂತೂ ಕೇಳಪ್ಲೇ ಇಲ್ಲ. ಬಟ್ ಮೊದಲು ನಾ ಏನೂ ಹಾಕ್ತಿದ್ದಿಲ್ಲ, ಮೊದಲು ಖರೇನೂ ಎಲ್ಲರದು ಕೇಳ್ಕೆಸಿನ್ರಿ, ಯಾಕಪ್ಪ ಎದಕ್ಕೆ ಬೇಕಿದೆಲ್ಲ ಅನ್ಕೆಸಿನ ಹಾಕ್ತಿದ್ದಿಲ್ಲ. ಬಟ್ ಇವತ್ತನ ನೋಡಿರಿ, ಅವ್ರು ನಮ್ಮ ತಂದೆ ತಾಯಿಯಾರ, ಹೌದಿಲ್ಲ? ಹ್ಞೂ ನಾ ಅವ್ರ ಮಗಳಿದ್ದೀನಿ, ನಾ ಮಂದಿ ಮಕ್ಕಳರೇ ಅಲ್ಲಲ್ಲ. ತೋ ನನ್ಗೆ ಒಂದೇ ಒಂದು ಏನು ಮನಸ್ಸಿನಾಗ ಗಿಲ್ಟ್ ಗೊತ್ತದ ರೀ ಫ್ರೆಂಡ್ಸ, ಯಾರೋ ಮಾತು ಕೇಳಿ ಏನೇನೋ ಅನ್ನಿಸ್ಕೊಂಡು ಆಡಿಸ್ಕೊಂಡು ಅವ್ರು ನನ್ನಿಂದ ದೂರಾಗ್ಯಾರ, ನಾ ಅವ್ರಿಂದ ದೂರ ಆಗೀನಿ. ಜೀವ ಮಾಡ್ತಾರೆ ರೀ ನನಗೆ, ಜೀವ ಮಾಡೋಣಂತ ಕೊಡ್ಸೋದು, ತಿನ್ಸೋದು, ಉಣ್ಸೋದು, ಏನೇನು ಮಾಡ್ಬೇಕು ಎಲ್ಲನೂ ನಮ್ಮ ಮಮ್ಮಿ ನಮ್ಮ ಪಪ್ಪ ನನ್ನ ಸಲುವಾಗಿ ಮಾಡ್ತಾರೆ. ಬಟ್ ನಾ ಅವ್ರಿಗೆ ತೋರ್ಸಲ್ಲ. ಯಾಕೆ ಗೊತ್ತದ ರೀ, ಆ ಹಕ್ಕು ಆ ರೈಟ್ಸ್ ಅಂತಾರಲ್ರಿ ಫ್ರೆಂಡ್ಸ, ಅದು ನನ್ನ ಬಲ್ಲಿ ಬಿಲ್ಕುಲ್ ಇಲ್ರಿ ಫ್ರೆಂಡ್ಸ್. ಅವ್ರು ಯಾವಾಗ ಭೀ ಅಂತಾರೆ, ನೋಡವ್ವ ನಮ್ಮ ಕಣ್ಣು ಮುಚ್ಚಬಾಗ ಮಾಡಿ, ನಿಂಗೆ ಏನು ಮಾಡೋದದ, ನಿನಗೆ ಏನು ಹೇಳೋದದ, ನೀವು ಅಂತೀರಲ್ಲ ಲವ್ ಸ್ಟೋರಿ ಯಾಕೆ ಹೇಳಂಗಿಲ್ಲ, ನೀ ಹಂಗೆ ಯಾಕೆ ಹೇಳಂಗಿಲ್ಲ. ನಮಗೆ ಮಂದಿ ಹಂಗೆ ನಾರ್ಮಲಾಗಿ ನಮ್ಮ ಮದ್ವೆ ಆಗಿಲ್ಲ ರೀ ಫ್ರೆಂಡ್ಸ. ಈಗ ಹದಿನಾಲ್ಕು ಮುಗಿದು ಹದಿನೈದು ವರ್ಷ ಸ್ಟಾರ್ಟ್ ಐತಿ. ಏಳು ವರ್ಷನಾಗ ಭಾಳಷ್ಟು ಕಷ್ಟ ಸುಖಗಳು ಬಂದವ್ರಿ. ಅವು ಏನು ಪಿಕ್ಚರ್ದಾಗ ಸ್ಟೋರಿಗಳು ಅವೆಲ್ಲ ಸ್ಕ್ರಿಪ್ಟೆಡ್ ಇರ್ತಾವೆ ರೀ ಫ್ರೆಂಡ್ಸ. ಬಟ್ ನಮ್ಮ ಲೈಫ್ನಾಗ ಏನು ಸ್ಕ್ರಿಪ್ಟೆಡ್ ಇಲ್ಲ ನೋಡ್ರಿ. ಯಾಕಂದ್ರೆ ನಮ್ಮ ಲೈಫ್ನಾಗ ಭಾಳ ಜನ ಹೊಡೆಸ್ಕೊಂಡ್ರು, ಬಡಿಸ್ಕೊಂಡ್ರು, ಜೈಲಿಗೆ ಹೋದರು, ವಿಷ ಕುಡಿದ್ರು, ಊರು ಬಿಟ್ಟು ಊರಿಗೆ ಹೋದ್ರು, ಎಲ್ಲ ಭಾಳ ಅಂತಾರಲ್ರಿ, ಭಾಳ ಕಷ್ಟಕರವಾಗಿ ನಮ್ಮದು ಲೈಫ್ ಆಗೈತೆ ನೋಡಿರಿ ಫ್ರೆಂಡ್ಸ. ಹೇಳ್ಕೊಕ್ಕಾಗಲ್ಲಾಗ್ಯದ್ರಿ, ಬಟ್ ಅಂದ್ರೆ ಭೀ ಹೇಳ್ಕೊಳಕತ್ತೀನಿ. ನನಗೂ ನಮ್ಮ ಪಪ್ಪರ ಜೊತೆ ಮಾತಾಡಬೇಕು. ನಮ್ಮ ಆ್ಯಕ್ಚುಲ್ದಾಗ ನಮ್ಮ ಪಪ್ಪರ ಬರೀ ಆರಾಮಿದ್ದೆ, ನಾವು ಆರಾಮಿದ್ದೆ ಇಷ್ಟೇ ಮಾತಾಡ್ತಾರೆ. ಇದಕ್ಕಿಂತ ಜಾಸ್ತಿ ನಮ್ಮ ಪಪ್ಪವ್ರು ನನಗೇನು ಮಾತಾಡೋಂಗಿಲ್ಲ, ನಮ್ಮ ಮಮ್ಮಿ ಮಾತಾಡ್ತಾರೆ.
ನಂಗೂ ಭಾಳ ಆಸೆ ಅದ ರೀ, ನಮ್ಮ ಪಪ್ಪಾಗ ಹಿಡ್ಕೊಂಡು ಅಳಬೇಕು, ನಮ್ಮ ಪಪ್ಪ ಜೊತೆ ಮಾತಾಡಬೇಕು, ನಂದೆಲ್ಲ ಕಷ್ಟ ಸುಖ ನಮ್ಮ ಪಪ್ಪಾಗ ಹಂಚ್ಕೋಬೇಕಂತ ಗೆಸಿನ ರೀ. ನನ್ನ ಮನ್ಸಿಗೆ ಭಾಳ ಹರ್ಟ್ ಆಗ್ತದೆ ರೀ ಫ್ರೆಂಡ್ಸ್. ನಂಗೇನು ಹರ್ಟ್ ಆಗಲ್ಲೇನು ರೀ, ನಾನು ಮನುಷ್ಯನೇ ಇದ್ದೀನಲ್ಲ, ನಂಗೆ ತ್ರಾಸ ಆಗ್ತದೆ ಅಲ್ರಿ. ಆದ್ರೂ ನೋಡ್ರಿ, ನಾ ಖರೆ ಹೇಳ್ಬೇಕಂದ್ರೆ ನೋಡ್ರಿ, ನನ್ನ ಲೈಫ್ನಾಗ ಭಾಳಷ್ಟು ಪ್ರಾಬ್ಲಮ್ಸ್ ಅವ ರೀ. ಬಟ್ ನಾನು ನಮ್ಮ ಮಮ್ಮಿ ನಮ್ಮ ಪಪ್ಪ ಮುಖ ನೋಡ್ಕೇಸಿನ ನೋಡ್ರಿ ಎಲ್ಲ ನುಂಗು ಬಿಡ್ತೀನಿ. ಯಾಕೆ ಗೊತ್ತದ ರೀ, ಒಂದು ಸಲ ಇಜ್ಜತ್ ತೆಗ್ದಿದೆ ಭಾಳ ಬಿಟ್ಟದ, ಒಂದು ಸಲ ಮ ತ್ರಾಸ ಕೊಟ್ಟಿದೆ ಭಾಳ ಆಗಿಬಿಟ್ಟದ, ಇಪ್ಪತ್ತು ಸಲ ಕೊಡಬಾರ್ದು ಅಂತ ಕೇಸಿನ. ಒಂದು ಸಲ ಅನ್ನಿಸ್ತದ್ರಿ, ಇದನ್ನು ಒಂದು ಜೀವನ ಏನು ಎಲ್ಲಾದ್ರೂ ನೀನು ದೂರಾಗಿ ಇಲ್ಲಿ ಬಂದು ಕೂತಿದಿ, ಎಲ್ಲಿ ಭೀ ಮನುಷ್ಯಗೆ ನೆಮ್ಮದಿ ಇಲ್ಲ ಅಂದ್ರೆ ಸುಮ್ಮನೆ ಸತ್ತೋಗ್ಬಿಡ್ಬೇಕು ಅನ್ನಿಸ್ತದೆ. ಬಟ್ ಎರಡು ಮಕ್ಕಳವ, ಹಾಗೆಲ್ಲ ಮಾಡಬಾರ್ದು, ನಮ್ಮ ಲೈಫ್ನಾಗ ಚಂದ ಇರಬೇಕು ಹಿಂಗೆ ಅನ್ನಿಸ್ತದೆ. ಒಂದು ಸಲ ಅನ್ನಿಸ್ತದೆ ಹಿರಿಸಿಲೆ ಬದಾಗಿ ಬಾಳಬೇಕು, ಲವ್ ಮ್ಯಾರೇಜ್ ಆಗೀವಿ. ನಮ್ಮ ಪಪ್ಪ ಒಂದೇ ಅಂತಾರೆ, ನೋಡವ್ವ ಹೋಗೋದು ಹೋಗಿದಿ, ನಿನ್ನ ಲೈಫ್ ನೀ ಚಂದ ನೋಡ್ಕೋ, ತಿರುಗಿ ಮಾತ್ರ ನೋಡಬೇಡ ಅಂದ ಕೆಸೆ ಒಂದೇ ಮಾತು ಅಂದ್ಬಿಟ್ರೆ ಅಂದಿನ ಹಿಡಿದು ನೋಡಪ್ಪ ನಾನಂತೂ ಒಂಥರ ಯಾರಿಗೂ ಇರ್ಲಾರ್ದಂಗೆ ಆಗ್ಬಿಟ್ಟೀನಿ ರೀ. ನನಗೂ ನಮ್ಮ ಮಮ್ಮಿ ನಮ್ಮ ಪಪ್ಪ ಹೇಳ ರೀ, ಇಬ್ಬರ ತಮ್ಮದವ್ರ ತಂಗಿ ಹೇಳ ರೀ, ನಾನೇ ದೊಡ್ಡಕ್ಕಿ ನಮ್ಮ ಮನ್ಯಾಗ. ಬಟ್ ದೊಡ್ಡೋರಾಗೇನೋ ದೊಡ್ಡ ಹೇಳಿರಂತಾರಲ್ರಿ, ಕಂತ ಕೆಲಸ ಮಾಡಿಬಿಟ್ಟಿನಿ ಏನು ಅನ್ನಿಸ್ತದ್ರಿ ಒಂದೊಂದು ಸಲ. ಮತ್ತು ಈ ಕಡೆ ನಮ್ಮ ಅತ್ತೆ ಮಾವ ನೋಡಿದ್ರೆ, ನನ್ನ ಗಂಡನ ಮಕ್ಳು ನೋಡಿದ್ರೆ, ಇರ್ಲಿ ಬಿಡಪ್ಪ ಎಲ್ಲ ಮರ್ತಿ ಚಂದ ಇರ್ಬೇಕು. ನಮ್ಮ ಅತ್ತೆ ಮಾವ ನನಗೇನು ಚಂದ ನೋಡ್ಕೊಲ್ಲ ಅಂತೇನಿಲ್ಲ ರೀ, ಅವ್ರದ್ದು ಮನಾರು ಚಂದೇ ನೋಡ್ಕೋತಾರೆ ನನಗೆ. ಆದರೆ ಹೆಣ್ಮಕ್ಳು ಅನ್ಬೇಕು ನೋಡ್ರಿ ಫ್ರೆಂಡ್ಸ್, ತಮ್ಮ ತಂದೆ ತಾಯಿ ಜೊತೆ ಇದ್ದಷ್ಟು ಅಟ್ಯಾಚ್ಮೆಂಟ ಯಾರ ಜೊತೆನೂ ಇರಂಗಿಲ್ಲ, ಹೌದಲ್ರಿ? ನಾ ಯಾವಾಗ ಭೀ ನಮ್ಮ ಪಪ್ಪಾಗ ಸಾರಿ ಅನ್ನೋದು ಬಿಟ್ರೆ ನಾ ಏನೂ ಹೇಳಪ್ಲೇನೆ ಇಲ್ರಿ ನಮ್ಮ ಪಪ್ಪಾಗ. ನಂಗೆ ಪ್ರತಿ ಸಲ ಗುಲ್ಬರ್ಗದ ಹೋದಾಗ ಅನಿಸ್ತದೆ ನಮ್ಮ ಪಪ್ಪ ಹಿಡ್ಕೊಂಡು ಅಳ್ಬೇಕು, ಎಲ್ಲ ಹೇಳ್ಬಿಡ್ಬೇಕು ಮನಸ್ಸಿನಾಗಿಂದೆಲ್ಲ ಮಾತಂತ. ಬಟ್ ಧೈರ್ಯ ಸಾಕಾಗಿಲ್ಲ ರೀ ಫ್ರೆಂಡ್ಸ್ ನನಗೆ ಒಟ್ಟಾರಿ.
ಅರೆ ಕ್ಯಾ ಹೋ ಗಯಾ?
ಮನ್ಸಿಗೆ ಭಾಳ ಅಂದ್ರೆ ಭಾಳ ನೋವಾಗ್ತದೆ ರೀ ಫ್ರೆಂಡ್ಸ್. ಬಟ್ ಏನೂ ಮಾಡಪ್ಲೇ ಇಲ್ಲ.
ಅರೆ ಏನಾಯ್ತು?
ಏನಾಯ್ತು?
ಎಲ್ಲರೂ ತಮ್ಮ ತಂದೆ ಜೊತೆ ಓಡಾಡೋದು ನೋಡ್ಕೇಸಿ ನನಗೂ ನಮ್ಮ ಪಪ್ಪ ಜೊತೆ ಓಡಾಡಬೇಕು, ನಮ್ಮ ಪಪ್ಪ ಜೊತೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಅನ್ನಿಸ್ತದೆ.
ಏ
ಬಟ್ ನನ್ನ ಹಣೆ ಬರದಾಗ ಹಂಗೇನೂ ಇಲ್ಲ ನೋಡ್ರಿ. ಯಾಕಂದ್ರೆ ಒಬ್ರಿಗೆ ಪಡೀಲಿಕ್ಕೆ ಇಷ್ಟು ಮಂದಿ ಕಳ್ಕೊಂಡಾರ ಅಂತಾರಲ್ರಿ, ನಾನು ಹಂಗಾಗ್ಯದ್ರಿ ನನ್ನ ಹಣೆ ಬರ್ನ ಅಂಥದ್ದು ಏನು ಮಾಡ್ಬಾರ್ದು ಅಂತ ತಪ್ಪು ಮಾಡಿಬಿಟ್ಟಿನೋ ಗೊತ್ತಾಗಲ್ಲ. ಈ ಈ ವಿಡಿಯೋ ಮುಖಾಂತರ ನಮ್ಮ ಪಪ್ಪಾಗ ನಾವು ಒಂದೇ ಮಾತು ಹೇಗತ್ತೀನಿ, ಸಾರಿ, ನಾ ಏನು ತಪ್ಪು ಮಾಡೀನಿ ಏನು ಬಿಟ್ಟೀನಿ, ತಪ್ಪು ತಿಳಿದೇ ಮಾಡೀನೋ ತಿಳಿಲಾರ್ದೆ ಮಾಡೀನಪ್ಪ ಗೊತ್ತಿಲ್ಲ, ಅದ ಸಾರಿ ಬಿಟ್ಟು ಏನೂ ಹೇಳಪ್ಲ ಇಲ್ಲ. ನನಗೆ ಎದಕ್ಕೆ ಕರೆಯಲ್ಲ, ನನಗೆ ಎದಕ್ಕೆ ಮಣ್ಣ ಮನ್ಸಿಗೆ ಹತ್ತಲ್ರಿ. ಬಟ್ ನನ್ನ ಜೊತೆ ಮಾತು ಬೇಡಲ್ಲಲ್ರಿ, ಯಾವಾಗ ಮನ್ಸಿಗೆ ಭಾಳ ಹತ್ತತ್ತದ್ರಿ.
ನಮ್ಮ ಪಪ್ಪಾಗ ಸಾರಿ ಅನ್ನೋದು ಬಿಟ್ಟು ಕೆಸಿಂದ್ರ ನನ್ನ ಬಲ್ ನೋಡ್ರಿ, ಅವ್ರಿಗೆ ಕೊಡೋ ಸಲುವಾಗಿ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ. ನಾ ಭಾಳ ತಪ್ಪು ಮಾಡೀನಿ, ನಂಗೆ ಗೊತ್ತದ ನಾ ತಪ್ಪು ಮಾಡೀನಿ ಅಂತ. ಅದು ಇಷ್ಟೂ ಹೊಟ್ಟೆಗೆ ಹಾಕೊಂಡು ಕೆಸಿಂದ್ರ ನನಗೆ ಒಂದ್ಸಲ ಆಯ್ತವ ಆಗಿದಾಗ್ಯದ ಹೋಗಿದ್ದು ಹೋಗ್ಯದ ಅಂತ ಕೇಸಿನ ನಮ್ಮ ಪಪ್ಪ ನನಗೆ ತಪ್ಕೊಂಡ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನನಗೆ. ನಿನ್ನ ಫಾದರ್ಸ್ ಡೇ ಸಲುವಾಗಿ ಎಲ್ಲರೂ ತಮ್ಮ ತಂದೆ ಜೊತೆ ಏನೇನೋ ಮಾಡತ್ತೀರಿ, ನನಗೆ ಭಾಳ ಆಸೆ ಅಲ್ಲತ್ತಿತ್ತು.
ನೋಡ್ರಿ ಮಮ್ಮಿ, ಅವು ಅವು
ದೂರ ದೂರ ಅಪ್ಪೋ.
ಕಡಿಯಾಗ ಮಾಡ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್ ಮಮ್ಮಿ.
ಹ್ಞೂ ಕಡಿ ಮಾಡಕತ್ತೀನಿ ಫ್ರೆಂಡ್ಸ. ಇವ್ನು ಆಟ ಆಡಿ ಈಗ ಜಸ್ಟ್ ಮ್ಯಾಗ ಬಂದಾರ ಇಬ್ರು ಸಾಬರು. ನಾ ಏನು ಮಾತಾಡಿದ್ರು ಜಾಸ್ತಿ ಅವ್ರ ಮುಂದೆ ಮಾತಾಡಂಗಿಲ್ಲ, ಯಾಕಂದ್ರೆ ನನ್ನ ಕಣ್ಣಾಗಿ ನೀರು ಅವ್ರು ಜಾಸ್ತಿ ನೋಡಂಗಿಲ್ಲ, ಅದಕ್ಕೋಸ್ಕರ ಅವ್ರ ಮುಂದೆ ಜಾಸ್ತಿ ಏನು ಮಾತಾಡಲ್ಲ. ಸೊ ಈಗ ನಾ ಈಗ ಕಡಿ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಕಡಿದಾಗ ಈಗ ನಾನು ಸಾಸ್ವಿ ಹಾಕೀನ್ರಿ, ಮತ್ತಂದ್ರ ಯಪ್ಪ ಮೆಣ್ಸಿನ್ಕಾಯಿ ಹಾಕಿನ್ರಿ, ಕಾಂಟ್ ಹೊಟ್ಟದ
ಹ್ಮ್ ಹ್ಮ್ ಉತ್ನೆ बनाओगे कड़ी?
ಮೆಣ್ಸಿನ್ಕಾಯಿ ಹಾಕಿ.
उतने बनाओगे?
ಅಬ್ಬೇ ಇದು ಗಟ್ಟಿ ಅದ ಈಗ, ಇನ್ನ ಇದ್ರಾಗ ನೀರ್ ಹಾಕ್ಬೇಕು. ಮತ್ತ ಇದ್ರಾಗ ನೋಡ್ರಿ ಬರೀ ಉಪ್ಪು ಅರಿಶಿಣ ಹಾಕ್ತೀನಿ, ಮತ್ತಂದ್ರ ಇದು ಇದು ಹಾಕ್ತೀನಿ, ಮಜ್ಜಿಗೆ ಹಾಕಿದ್ದು ಕಡ್ಲಿ ಹಿಟ್ಟು ಹಾಕಿ ಚಂದನತ ಕುದಿಸ್ಕೊತೀನಿ ಹಸಿ ವಾಸನೆ ಹೋದಂಗ. ಆಮ್ಯಾಗ ಇದ್ರಾಗ ಬಜ್ಜಿ ಇದ್ವಲ್ರಿ, ಅವ್ ಕಟ್ ಮಾಡಿ ಹಾಕ್ಯಸಿಂದ್ರ ಕೊತ್ತಂಬರಿ ಹಾಕ್ದಂದ್ರ ಕಡಿ ರೆಡಿ.
ಕಟ್ ಮಾಡ ಆಗ್ಬೇಡ, ಜಾಸ್ತಿ ಅವಲ್ಲ ಅವು.
ಸ್ವಲ್ಪ ಈಗ
ಹಾ,
ಸ್ವಲ್ಪ
ಹಿಂಗೆ ಆಗ್ಬಿಡು, ನಡೀತದ, ಹಿಂಗೆ ಆಗ್ಬಿಡು.
ಸಣ್ಣ ಸಣ್ಣ ಅವಲ್ಲ.
ಹಾ.
ಹ್ಮ್ ಯಾಕಂತ
ನೋಡಿ ಮಮ್ಮಿ ಈಗ ಕಡಿಮೆ ಮಾಡ್ಲತ್ತಾಳ.
ಹ್ಮ್ ಮಸ್ತ್ ಅನ್ನತ್ತ. ಈಗ ನೋಡ್ರಿ ಗಟ್ಟಿ ಆಗ್ಲಕತ್ತದ ನೋಡ್ರಿ. ಇದ್ರಾಗ ಈಗ ಏನ್ ಮಾಡ್ತೀನಿ ಅಂದ್ರೆ ಸ್ವಲ್ಪ ಇದೀಗ ನೀರ್ ಹಾಕೊಂಡ್ಬಿಡ್ತೀನಿ. ಜರನೇ ಮಾಡ್ತೀನಿ ಫ್ರೆಂಡ್ಸ್, ಜಾಸ್ತಿ ಏನ್ ಮಾಡಂಗಿಲ್ಲ ನಾನು. ಇದು ಚಂದ ಕುದಿಲ್ರಿ. ಈಗ ಒಂದ್ ಕಡೆ ರೊಟ್ಟಿನೂ ಲಟಾಸ್ಕೋತೀನಿ. ಇಬ್ರು ಹೋದ್ರಮ್ಮ, ಹಾಂ ಇಬ್ರು ಕಲ್ತ್ಕೇಸಿಂದ್ರ ಹೋದ್ರಿ.
ಹ್ಮ್ ಹ್ಮ್
ನಂಗೆ ಅನ್ಕತನ ಬಡ ಬಡ ಚಪಾತಿನೂ ಲಟಾಸ್ಕೋತೀನಿ. ಪಪ್ಪ ಬಂದು ಊಟ ಮಾಡಮ್ಮ.
ಹ್ಮ್.
ಇಲ್ಲಿ ನೋಡ್ರಿ ಈಗ ಇಬ್ರು ಜಗಳ ಆಡ್ಕೋತ ಓದ್ಕೋತ ಕುಂತಾರ. ಚಿಕ್ಕ ನೀ ಏನು ಮಾಡಕತ್ತಿದ್ ಮಮ್ಮ? ಅದು
ಅವ್ನ್ ಕೆಲಸ ಮಾಡ್ಲತ್ತೀನಿ ಮ್ಯಾಮ್ ಹೇಳ್ಯಾರ.
ಅವನ ಕೆಲಸ ನೀ ಯಾಕೆ ಮಾಡತ್ತಿದಿ? ಹ್ಞೂ ಏನಾಗ್ಯದ ಅದ್ರಾಗ?
अरे इसने ये देखो, ये बनाया, ये फालतू का। ये देखो पीछे, इसके लिए बनाया मैम ने मना किया, इसने सब में ऐसे ही किया है। इसमें देखो, ये देखो,
ಮಿಕ್ಕು ಹಾಗೆಲ್ಲ ಯಾಕೆ ಮಾಡಿದ್ ಮಮ್ಮ?
इतना बड़ा डॉट बना दिया। डॉट कभी नहीं होता जीके के पीछे।
ಏನು ಏನಂದಿ?
हैं?
ಅವಾಜ್ ಯಾಕೆ ಬರಲಾಗ್ಯದ?
आगे होता है।
आगे तो लगाया ना किसी ने।
ಆಯ್ತಾಯ್ತು ಈಗ ಜಲ್ದಿ ಮಾಡಿ. ಅದು ಎತ್ತಿಡು, ಕಾಡೆ ಎತ್ತಿಡು, ಪಪ್ಪನ ಬರ್ದು ಇಟ್ಟಿದ್ದು.
मैम भी है।
ಈಗ ಜಲ್ದಿ ಜಲ್ದಿ ಮಾಡಿ ಇಬ್ರು ಕೆಲಸ ಆಗತ್ತ. ನಾ ಅಡುಗೆ ಆಗತ್ತ, ನಿಮ್ದೆಲ್ಲ ಕೆಲಸ ಆಗಿರ್ಬೇಕು ನೋಡಿ ಚಿಕ್ಕುವ. ಇಲ್ಲ ಸುಮ್ಮನೆ ಹೋಗಿ ಬೀಳ್ತಾವ ನೋಡಿ ಇಬ್ಬರಿಗೆ. ಕೇಳಿಸ್ಲತ್ತದಿಲ್ಲ ಮಿಕ್ಕು ಬಿಡುವುದು.
हाँ हाँ, ಪೆನ್ಸಿಲ್ they, pencil pencil they. Fancy mummy ಬಿಸಿ ಬಿಸಿ ಫುಲ್ಕೆ ಮಾಡ್ಲತ್ತಳ.
ಹ್ಞೂ ಬಿಸಿ ಫುಲ್ಕೆ ನಡ್ದದ್ರಿ. ಮತ್ತು ಈ ಕಡೆ ಈ ಕಡಿನೂ ಮಸ್ತ್ ರೆಡಿ ಆಗ್ಲಕತ್ತದ.
ಹ್ಮ್
ಈಗ ಏನಿಲ್ಲ, ಇದ್ರಾಗ ಈಗ ಪಕೋಡ ಒಂದೇ ಹಾಕ್ಬೇಕು ನೋಡ್ರಿ. ನಾ ಈಗ ಜಲ್ದಿ ಜಲ್ದಿ ಅದಿಷ್ಟು ಹಾಕೊಂಡ್ಬಿಡ್ತೀನಿ. ಇದಿಷ್ಟು ರೊಟ್ಟಿ ಆಗೋಣ. ಮಸ್ತ್ ಅನ್ನತ್ತ ಕುದಿಲಿತ್ತದ. ಈ ಕಡೆ ಬಿಸಿ ಬಿಸಿ ಫುಲ್ಕೆ ಆಲತ್ತದ. ಬಟ್ ಅವ್ರ ಪಪ್ಪ ಅಲ್ಲತ್ತಾರ ಬರ್ಲಕ್ ಲೇಟ್ ಆಗ್ತದ, ನೀವು ಊಟ ಮಾಡ್ರಿ ಅಂತ. ಏನೇನ್ ಮಾಡ್ತಾರೋ ಏನ್ ಬಿಡ್ತಾರೋ ಗೊತ್ತಿಲ್ಲ. ದೋಸ್ತನ್ಗೆ ನೀನ್ ಜರ ದೂರ ಇಡುವಪ್ಪ ಅಂತಂದ್ರ ಬಿ ಆಹ ಏನು ಹೇಳಪ್ಪ ಇಲ್ರಿ ಜಾಸ್ತಿ. ತೋ ನೋಡಮ್ ಏನೇನ್ ಆಗ್ತದ ಏನು ಏನ್ ಸುದ್ದಿ ಅಂತ. ಇಲ್ಲಿ ನೋಡ್ರಿ, ಈಗ ಮಸ್ತ್ ಕಡಿ ಹೆಂಗ್ ಕುದಿಲಿತ್ತದ ನೋಡ್ರಿ. ಈಗ ಆಗ ಕಡಿ ನೋಡಿ ಎಷ್ಟು ಚಂದ ಕುದಿಲಿಕತ್ತದ.
ಹ್ಮ್
ಸೊ ಈಗ ನಾ ಏನ್ ಮಾಡ್ತೀನಿ ರೀ ಫ್ರೆಂಡ್ಸ್, ಅದ್ರಾಗ ಈಗ ಇವೇನ್ ಬಜ್ಜಿಗಳು ಅವ ಅಲ್ರಿ, ಸೊ ಇವ್ ಇಸು ಬಜ್ಜಿಗಳು ಏನ್ ಮಾಡ್ತೀನಿ ರೀ, ಇದ್ರಾಗ ಈಗ ಹಾಕ್ಬಿಡ್ತೀನಿ. ತಿಂತೇನು?
ಹ್ಮ್ ಬೇಡ, ಇಲ್ಲಾಂದ್ರೆ ಸಣ್ಣತ್ತ ಅವು.
ಹಿಂಗ ಮಸ್ತ್ ಅನ್ನತ್ತ. ಈಗ ಕಡಿ ಪಕೋಡ ರೆಡಿ.
ಹಾಕ್ಬಿಡು ಇವು ಬಿ.
ಅವನಿಗೆ ಆಡ್ಕೊಡು, ನೀ ಆಡ್ ತಗೋ, ಇಬ್ರು ಆಡಾಡ್ತೇವೆ.
ಹ್ಮ್ ಫ್ರೆಂಡ್ಸ್, ಮಮ್ಮಿ ಬಾಂಡೆ ತೊಳಿತಾಳ.
ಬಾಂಡ ತೊಳಿತೀರ ಅಣ್ಣ, ಕೈ ತಕ್ಕೊಲಕತ್ತೀನಿ. ಇಲ್ಲಿ ನೋಡ್ರಿ, ಈಗ ಅಡ್ಗೆ ರೆಡಿ ಐತಿ. ಈಗ ಮಸ್ತ್ ಅನ್ನದ ನೋಡ್ರಿ. ಈಗ ಕಡಿನೂ ರೆಡಿ ಆಗ್ಯದ. ಅದ್ರಾಗ ಈಗ ಕೊತ್ತಂಬರಿ ಕಟ್ ಮಾಡ್ಕೆಸೆ ಹಾಕ್ತೀನಿ. ಇಲ್ಲಿ ನೋಡ್ರಿ, ಈಗ ಚಪಾತಿನೂ ರೆಡಿ ಆಗ್ಯದ. ಮಧ್ಯಾಹ್ನ ಮಾಡಿದ್ವಲ್ರಿ ಇದಂತ ಸೋಯಾಬೀನ್ ಆಲೂ ಹಾಕಿಸಿ ಚಿತ್ರಾನ್ನ ಮಾಡಿದ, ಅದನ್ನು ಅದ ರೀ. ಚಿಕ್ಕು, ಅಲ್ಲಿದ್ ನನಗೊಂದಿಷ್ಟು ಕೊತ್ತಂಬರಿ ತಂದು ಕೊಡು.
ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ನಮ್ದೀಗ ಊಟ ರೆಡಿ ಆಗ್ಯದ. ನಾವು ಊಟ ಮಾಡಕತ್ತೀವಿ. ಅವ್ರ ಪಪ್ಪಾಗ ಬರ್ಲಕ್ ಲೇಟ್ ಆಗ್ತದ ಅಂತ ಅವ್ರು ಯಾವಾಗ ಯಾಕೆ ಬರಲಕ್ಕ ಅಂತ ಕೇಸಿ ನಾವೇ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ನಾ ಮಸ್ತನತ್ತ ನೋಡ್ರಿ. ಇಲ್ಲಿ ಈಗ ಕಡಿ ಮಾಡ್ಕೊಂಡೀನಿ ಫ್ರೆಂಡ್ಸ. ಈಗ ಎಕ್ದಮ್ ಗರಂ ಗರಂ ಅದ ರೀ. ಇನ್ನೊಂದು ಸ್ವಲ್ಪ ತಣ್ಣಗೈತಂದ್ರೆ ಗಟ್ಟಿ ಆತದ ಇದು. ಮತ್ತೆ ಅದ್ರೊಳಗೆ ಬಜ್ಜಿನೂ ಹಾಕೊಂಡಿದ್ದಕ್ಕೆ ಕಡಿ ಪಕೋಡ ಅಂತಾರ. ಆ್ಯಂಡ್ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ. ಮತ್ತಂದ್ರ ರೈಸ್ ಅದ ರೀ. ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ, ಈಗ ಊಟ ಮಾಡಾಮಿ. ನೋಡ್ರಿ, ಅವ್ರ ಪಪ್ಪ ಬಂದಾರ, ಹೆಂಗ್ ಮಕ್ಕೊಂಡಾರ ನೋಡ್ರಿ. ಅವ್ರ ಪಪ್ಪನೂ ಊಟ ಐತೆ, ಬಂದು ಈಗ ಊಟ ಮಾಡಿದ್ರ ಪಪ್ಪ ಬಿ ನೋಡಾಗ
ಪಾಪ, ಹ್ಯಾಪಿ ಫಾದರ್ ಡೇ.
ಚಂತನ ಅದೇ ಅಂತಾರ. ಅವ್ರ ಪಪ್ಪ ಹಿಂಗೆ ಮಾಡ್ಕೋತಿರ್ತಾನೆ ಚಂತನ ಚಂತನ. ಅವ್ರದ್ದು ಅದು ಮುಗಿಯಲ್ಲ, ಇವ್ರದ್ದು ಇದು ಮುಗಿಯಲ್ಲ. ಮತ್ತಂದ್ರೆ ಕೆ ಜಿ ಎಫ್ ನೋಡ್ಕೋತ ಕೇಸ ಕುಂತಾರ
K G
K G F
ಬರೀ.
F ಇಲ್ಲ, ಬಘೀರಾ.
ಇಲ್ಲ, ಬಘೀರಾ.
ಬಗೀರ ಯಾವ್ದೋ ಒಂದು ನೋಡ್ಕೋತ ನೋಡ್ಕೋತ ಕುಂತಾರ ನೋಡ್ರಿ ಇವ್ರು.
ಉದಯ್ ಉದಯ್ ಬಘೀರಾ ಬಘೀರಾ.
ಇದು ನಾಲ್ಕನೇ ಐದನೇ ಸಲ ನೋಡ್ಲತ್ತೀವಿ.
ನೋಡ್ರಿ. ಸೊ ಈ ಬ್ಲಾಗಿಗೆ ಈಗ ನಾ ಎಂಡ್ ಮಾಡತ್ತೇನೆ ರೀ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾನೆ.
ಹ್ಮ್ ಎರಡನೇ ಸತಿ ನೋಡ್ಲತ್ತೀನಿ.
ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ
ಅಲ್ವಪ್ಪ?
ಜ್ಯೋತಿಯ ಪಾಚು ಬಾರ್.
Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ.
अब दो दो बार देख रहे हैं ना.
ಏ.
ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮಿ. ನಾಲ್ಕು ದಿನ ಜೀವನ ಅದ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಬಾಯ್. ಒಳ್ಳೇದ್ ಮಾಡ್ಲಿ.